ಬಂದ ಮೇಲೆ ಸೀದಾ ನುಗ್ಗೋದೆ, ಕತೆ ಕ್ಲೋಸು ಸೈಡಿಗೆ ಹೋಗದಿದ್ದರೆ ಹೇಳ ಡೌಟು ಅವನು ಕೈ ಎತ್ತರೆ, ಬೇಡ ಬೋಸು ಸುಮ್ನೆ ಯಾಕೆ ತೊಂದರೆ. ಗೌರಿ ಗೌರಿ ಬಂದ ಬಂದ ನೋಡಿ, ಗೌರಿ ಗೌರಿ ನೋಟದಲ್ಲಿ ಮೋಡಿ, ಗೌರಿ ಗೌರಿ ಬಿಡಿ ಬಿಡಿ ದಾರಿ, ಗೌರಿ ಗೌರಿ ಅವನದೇ ರೂವಾರಿ, ಗೌರಿ ಗೌರಿ ಬಂದ್ರೆ ತೊಂದರೆ, ಗೌರಿ ಗೌರಿ ಬಂದ್ರೆ ತೊಂದರೆ. ಸಮರದಲ್ಲಿ ಅಜಿತ ಇವನು ಬಂದರೆ ಜನಮನ ಮುಟ್ಟುವುದು ಖಚಿತ, ಇವನು ನಿಂತರೆ ಗೌರಿ ಗೌರಿ.
ವೆರಿ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ ಇದು. ತುಂಬ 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 ಚಾಲೆಂಜಿಂಗ್ ಕ್ಯಾರೆಕ್ಟರ್. ಅದು ಮೊದಲನೇ ಪ್ರಯತ್ನದಲ್ಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ಡೈಲೆಕ್ಟ್ ಬೇರೆ ಇದೆ, ಮಾತಾಡೋ ಶೈಲಿ ಬೇರೆ ಇದೆ, ಮತ್ತು ನಟನೆಯಲ್ಲೇ ತುಂಬ ಚಾಲೆಂಜಿಂಗ್ ಇದೆ. ನಾವು ತಂದೆಯಾಗಿ ಹೇಳ್ತಾ ಇಲ್ಲ, ಮೊದಲನೇ ಪ್ರಯತ್ನದಲ್ಲಿ ಒಬ್ಬ ನಟನಾಗಿ ಡ್ಯಾನ್ಸು ಮತ್ತು ಆ್ಯಕ್ಷನ್ನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ, ಅದನ್ನು ಮೀರಿ ನಟನೆ ಮಾಡಿದ್ದಾನೆ. ನೀವು ನೋಡ್ಬಿಟ್ಟು ಹೇಳ್ತೀರ. ನಿರ್ದೇಶಕನಾಗೋದಕ್ಕಿಂತ ಕ್ರಿಕೆಟಲ್ಲಿ ಟೆಕ್ ನನಗೆ ಅದ್ಭುತವಾದ ಟ್ಯಾಲೆಂಟ್ ಇತ್ತು. ಕಾಲು ಮುರಿದೋಯ್ತು ನನಗೆ. ಕಾ ಲಾರಿ ನನ್ನ ಕಾಲ ಮೇಲೆ ಹತ್ತಿದ್ರಿಂದ ನಾನು ಕ್ರಿಕೆಟ್ ಬಿಡಬೇಕಾಗಿತ್ತು, ಯಾಕಂದರೆ ವಿಕೆಟ್ ಕೀಪರ್ ಆಗಿದ್ದೆ. ಒಂದು ವರ್ಷ ನನಗೆ ಬೆಡ್ಡಿಂದ ಎದ್ದೇಳೋಕ್ಕಾಗಿಲ್ಲ. ನನ್ನ ಹನ್ನೊಂದು ಸಿನಿಮಾಗಳಲ್ಲಿ ಈ ಸಿನಿಮಾ ತುಂಬ ನನ್ನ ಹೃದಯಕ್ಕೆ ಹತ್ತಿರ ಇರೋಂಥ ಸಿನಿಮಾ. ನೀವು ಏನೇ ವಿಮರ್ಶೆ ಮಾಡಿ, ಜನರು ಏನೇ ವಿಮರ್ಶೆ ಮಾಡಲಿ, ಆದರೆ ಪ್ರೇಕ್ಷಕ ಸಾಮಾನ್ಯ ಜನರ ವರ್ಡ್ ಆಫ್ ಮೌತ್ ಇದೆಯಲ್ಲ, ಅದೇ ಇವತ್ತು ಜನರನ್ನ ಥಿಯೇಟ್ರಿಗೆ ತರ್ತಾ ಇರೋದು.
ಇಲ್ಲಿ ಮಗನನ್ನು ಸಿನಿಮಾಗೆ ತರಬೇಕು ಅನ್ನುವಂಥ ಐಡಿಯಾ ಈ ಯಾವಾಗ ಹುಟ್ಕೊಂಡದ್ದು?
ಸರ್, ನಾನು ಅವನಿಗೆ ಅವನು ಅಫ್ಕೋರ್ಸ್ ಸ್ಕೂಲಲ್ಲಿ ನಟನೆ ಮಾಡ್ತಾಯಿದ್ದ, ನಾಟಕಗಳು ಎಲ್ಲರೂ ಮಾಡ್ತಾರೆ, ಮಕ್ಕಳೆಲ್ಲ ಸೇರಿ ನಾಟಕಗಳು ಮಾಡ್ತಾರೆ, ನಟನೆ ಮಾಡ್ತಾಯಿದ್ದ. ನಾನು ನಮ್ಮ ವೈಫ್ ಅರ್ಪಿತಾ ಹೋಗಿ ನೋಡ್ತಾಯಿದ್ವಿ, ಖುಷಿ ಪಡ್ತಾಯಿದ್ವಿ. ಆದರೆ ಕಾಲೇಜಲ್ಲಿ ಅವನಿಗೆ ನೈಂಟಿ ಫೋರ್ ಪರ್ಸೆಂಟ್ ಬಂತು. ನೈಂಟಿ ಫೋರ್ ಪರ್ಸೆಂಟ್ ಬಂದಾಗ ಅವ್ನು ಏನಾರ ಯಾ ಏನು ಸಬ್ಜೆಕ್ಟ್ ಯಾವ್ದು ಬೇಕಾದ್ರೆ ಆಯ್ಕೆ ಆಯ್ಕೆ ಮಾಡ್ಬೋದಿತ್ತು ಅವನು. ಸೊ ಆವಾಗ ನಾವು ಏನು ಮಾಡ್ತೀಯ ಅಂತ ಕೇಳಿದ್ವಿ. ಇಲ್ಲ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನನಗೆ ಆ್ಯಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳ್ದೆ.
ಹ್ಞೂ
ಒಂದು ಜಸ್ಟ್ ಲೈಕ್ that school ನಾಟಕಗಳು ಮಾಡ್ಕೊಂಡಿದ್ದ, ನನ್ನ ಸಿನಿಮಾಗಳಲ್ಲಿ ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ದ, ಕವಿತಾ ಸಿನಿಮಾನಲ್ಲಿ ಮಾಡಿದ್ದ. ಸೊ ಚೈಲ್ಡ್ ಆರ್ಟಿಸ್ಟಾಗಿ ಮತ್ತು ಅಡ್ವರ್ಟೈಸ್ಮೆಂಟ್ಸಲ್ಲಿ ಸ್ಕೂಲಲ್ಲಿದ್ದಾಗಲೇ ಹಲವಾರು ಅಡ್ವರ್ಟೈಸ್ಮೆಂಟ್ಸ್, ಜಾಹೀರಾತುಗಳು, ದೊಡ್ಡ ದೊಡ್ಡ ಜಾಹೀರಾತುಗಳು. ಆ ಪೆಪ್ಸಿ ಶಾರುಖ್ ಖಾನ್ ಜೊತೆ ಮಾಡೋಂಥ ಡೈರೆಕ್ಟರ್ ಜೊತೆ ಮಾಡಿದ್ದಾನೆ, ಮತ್ತು ದೊಡ್ಡ ಮಾಧುರಿ ದೀಕ್ಷಿತ್ ಜೊತೆ ಮಾಡೋಂಥ ಕ್ಯಾಮ್ರಾಮನ್ ಜೊತೆ ಒಂದು ಆ್ಯಡ್ಸ್ಗಳು, ಅಡ್ವರ್ಟೈಸ್ಮೆಂಟ್ಸ್ಗಳು ಶೂಟ್ ಮಾಡಿದ್ದಾನೆ. ಸೊ ಈ ರೀತಿಯಲ್ಲಿ ಮಾಡ್ತಾ ಇದ್ದ ಹವ್ಯಾಸ, ಅದಕ್ಕೆ ಪೇಮೆಂಟು ಬರ್ತಾಯಿತ್ತು, ಖುಷಿಯಾಗಿದ್ದ.
ಹ್ಞೂ Pocket money.
So Yes, pocket money ಥರ. ಸೊ ಅದಾದ ನಂತರ ಸೆಕೆಂಡ್ ಪಿ ಯು ಸಿನಲ್ಲಿ ಸಡನ್ನಾಗಿ ನಿರ್ಧಾರ ಮಾಡಿದಾಗ ನಾವು ಅವ್ನಿಗೆ ಮೂರು ತಿಂಗಳು ಟೈಮ್ ಕೊಟ್ವಿ. ಇಲ್ಲ, ನೈಂಟಿ ಫೋರ್ ಪರ್ಸೆಂಟ್ ಬಂದಿದೆ, ನೀನು ಬಿ ಕಾಮು ಏನಾರ ಮಾಡು, ಅದಾದ ನಂತರ ಬೇಕಾದ್ರೆ ಬಾ.
ಅಂತ. ಅವನ್ನ ಮೂರು ತಿಂಗಳಿಂದ ಮೂರು ದಿನದಲ್ಲೇ ವಾಪಸ್ ಬಂದ.
ಹ್ಞೂ
ಇಲ್ಲ, ನಾನು ಬಿ ಕಾಮ್ ಮಾಡಲ್ಲ, ನಾನು ಆ್ಯಕ್ಟಿಂಗೇ ಮಾಡ್ತೀನಿ, ನನಗೆ ಡಿಗ್ರಿ ಬೇಡ, ಆ್ಯಕ್ಟಿಂಗ್ ಎಲ್ಲರ ಸ್ಕೂಲಲ್ಲಿ ಅಥವಾ ನಾಟಕಕ್ಕೆ ಸೇರ್ಕೊತೀನಿ, ನಾಟಕದ ಕಂಪನಿ ರಂಗಶಂಕರ ಅಲ್ಲೆಲ್ಲರೂ ಸೇರ್ತೀನಿ ಅಂದ. ಸೊ ಆವಾಗ ನನಗೆ ಗಾಬರಿ ಆಯಿತು. ನಾನು ಮುಂಚೆಯಿಂದ ನಾವು ಒಂಥರ ಅಲ್ಲಲ್ಲ, ನಾವು ಮುಂಚೆಯಿಂದನೂ ಒಂಥರ ಒಂದು ಡಿಗ್ರಿ ಮಿನಿಮಮ್ ಇರಲೇಬೇಕು ಮಕ್ಕಳಿಗೆ, ಯಾಕೆ ಅದಾದಮೇಲೆ ಪ್ಲ್ಯಾಟ್ಫಾರ್ಮ್ ಒಂದು ಪ್ಲ್ಯಾಟ್ಫಾರ್ಮ್ ಆಗುತ್ತೆ ಅಂದ್ಕೊಂಡು ನಾವು ಇಲ್ಲ ಅಂತ ಅಂದ್ಬಿಟ್ಟು ನಾನು ಹುಡ್ಕಕ್ಕೆ ಶುರು ಮಾಡಿದೆ.
ಭಾಳ ಕ್ವಿಕ್ ಇದ್ದಾನೆ ಅಂತ. ಹೌದು,
ಕಾಲೇಜು ಇರಬೇಕು, ಡಿಗ್ರಿನೂ ಇರಬೇಕು, ಅಲ್ಲಿ ನಟನೆಯ ಸಬ್ಜೆಕ್ಟು ಇರಬೇಕು ಅಂದ್ಬಿಟ್ಟು ಹುಡ್ಕಕ್ಕೆ ಶುರು ಮಾಡಿದೆ. ನನ್ನ ಒಂದು ಪುಣ್ಯಕ್ಕೆ ಕ್ರೈಸ್ಟ್ ಕಾಲೇಜಲ್ಲಿ ಅದು ಥಿಯೇಟರ್ ಸ್ಟಡೀಸ್ ಅಂತಲೇ ಒಂದು degree, it's a complete B A, bachelor of arts in theatre studies, English literature and psychology ಅಂತಿತ್ತು.
subject ಹ್ಞೂ degree
ಅಲ್ಲಿ ಥಿಯೇಟರ್ ಸ್ಟಡೀಸ್ ಏನು ಅಂದರೆ ಪ್ರಾಕ್ಟಿಕಲ್ ಆಗಿ ನೀವು ಎರಡು ನಾಟಕಗಳನ್ನ ಪ್ರತಿ ವರ್ಷ ನೀವೇ ಪ್ರೊಡಕ್ಷನ್ ಮಾಡಿ, ನೀವೇ ನಿರ್ದೇಶನ ಮಾಡಿ, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಸೇರಿ ನಾಟಕನ ಪ್ರದರ್ಶನ ಮಾಡಬೇಕು.
ಪ್ರೆಸೆಂಟ್ ಮಾಡಬೇಕು.
ಸೊ ಈ ರೀತಿಯಲ್ಲಿ ಎರಡೆರಡು ನಾಟಕ ಆರು ವರ್ಷ ಫುಲ್ ಪ್ರಾಕ್ಟೀಸ್ ಆಯಿತು ಅವನಿಗೆ, ಪ್ರಾಕ್ಟಿಕಲ್ ನಾಲೆಜ್ ಬಂತು, ಡಿಗ್ರಿನೂ ಸಿಕ್ತು, ಇಂಗ್ಲೀಷ್ ಲಿಟ್ರೇಚರ್ ಆ್ಯಂಡ್ ಸೈಕಾಲಜಿ ಓದ್ದ. ಅದಾದ ನಂತರ ಕಂಪ್ಲೀಟ್ ನಟನಾದ. ಹಲವು ಸಮಯ ಸಿಕ್ಕಿದಾಗೆಲ್ಲ ರಂಗಶಂಕರದಲ್ಲಿ ಹಲವಾರು ಕಡೆ ನಾಟಕಗಳನ್ನು ಹೋಗಿ ನಟಿಸ್ತಾ ಇದ್ದ ನಾಟಕಗಳಲ್ಲಿ. ಡಿಗ್ರಿ ಆಯಿತು. ಡಿಗ್ರಿ ಆದಮೇಲೆ ಇಲ್ಲ ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನಾನು ನೀನೇನು ಮಾಡೋದು ಬೇಡ ಡೈರೆಕ್ಷನ್, ನಾನು ಹೋಗೆಲ್ಲಾರ ಅವಕಾಶಗಳಿಗೆ ಪ್ರಯತ್ನ ಮಾಡ್ತೀನಿ ಅಂತ. ಇಲ್ಲ ಇನ್ನೂ ಒಂದು ಸ್ವಲ್ಪ ನೀನು ಪ ಪಳಗಬೇಕು ಅಂದ್ಬಿಟ್ಟು ನ್ಯೂಯಾರ್ಕ್ಗೆ ಕಳಿಸ್ದೆ. ನ್ಯೂಯಾರ್ಕಲ್ಲಿ ಅಲ್ಲಿ ವರ್ಕ್ಶಾಪ್ ಮಾಡಿ ಅಲ್ಲೊಂದು ಸಿನಿಮಾನೂ ಮಾಡ್ದೆ. ಅಕಾಡೆಮಿಗೇ ಒಂದು ಸಿನಿಮಾ ಶೂಟ್ ಮಾಡಿ ಅವನೇ ಮೇಯ್ನ್ ಆ್ಯಕ್ಟ್ರಾಗಿ. ಅದಾದ ನಂತರ ಬಂದು ಇಲ್ಲಿ ಬಂದ ಮತ್ತು ಆಯಿತು ನೋಡು ನಾನು ನಿರ್ದೇಶನ ಮಾಡೋಕ್ಕಲ್ಲ, ನೋಡಿ ಟ್ರೈ ಮಾಡು ಅಂದೆ. ಇಲ್ಲ ನಾನು ಇನ್ನೊಂದು ಸ್ವಲ್ಪ ಈ ಕನ್ನಡ ಇಂಡಸ್ಟ್ರಿಗೆ ಪಳಗಬೇಕು, ಅಲ್ಲೊಂದು ಸ್ವಲ್ಪ ಬೇರೆ ಥರ ನಟನೆ, ಇಲ್ಲಿನ ನಟನೆಗೂ ಅಲ್ಲಿನ ನಟನೆಗೂ ವ್ಯತ್ಯಾಸ ಇದೆ, ಇನ್ನೂ ಪ್ರಾಕ್ಟೀಸ್ ಮಾಡಬೇಕು ಅಂದು. ಇಲ್ಲಿ ಎರಡು ವರ್ಷ ನೀನಾಸಮಿಂದ ಎರಡು ಫ್ಯಾಕಲ್ಟಿ ಮೆಂಬರ್ಸ್ ಕಳಿಸಿದ್ರು. ಅಕ್ಷ ಅಕ್ಷರ ಅವರು ಮಾತಾಡಿದೆ, ಅವರಿಲ್ಲ ಅಲ್ಲೇ ಇದ್ದಾರೆ ನನ್ನ ಫ್ಯಾಕಲ್ಟಿ ಮೆಂಬರ್ಸ್, ಅವ್ರ ಮೂಲಕ ಇನ್ನೊಂದು ಸ್ವಲ್ಪ ಪಾಲಿಷ್ ಮಾಡ್ಕೊಳ್ಳಿ. ಎರಡು ವರ್ಷ ಅದು ಸತತವಾಗಿ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಚೇತನ್ ಡಿಸೋಜಾ ಮಾಸ್ಟರ್ ಹತ್ರ ಅಲ್ಲೇ ಅಕಾಡೆಮಿ ಇತ್ತು ಎಚ್ ಎಸ್ ಆರ್ ಲೇಔಟಲ್ಲಿ, ಅಲ್ಲಿ ಎರಡು ವರ್ಷ ಆ್ಯಕ್ಷನ್ ಪ್ರಾಕ್ಟೀಸ್ ಮಾಡ್ದೆ, ಜಿಮ್ನಾಸ್ಟಿಕ್ಸ್ ಸ್ಟಾರ್ಟ್ ಮಾಡ್ದೆ. ನಂತರ ಭರತ್ ಗೌಡ ಹತ್ರ ಜಿಮ್ಗೆ ಹೋದ, ಎರಡು ಎರಡು hour every year every day ಇದು this is the routine. ಎರಡು ವರ್ಷ ನಟ್ ಎರಡು ಅವರ್ ಅವರ್ ನಟನೆ, ಎರಡು ಅವರ್ ಜಿಮ್ಮು, ಇನ್ನೂ ಎರಡು ಅವರು ಆ್ಯಕ್ಷನ್ನು ಮತ್ತು ಇನ್ನೆರಡು ಅವರು ಡಾನ್ಸ್.
ಫುಲ್ ಫ್ಲೆಜ್ಡ್ ಅವನನ್ನು.
ಎಸ್, ಎಂಟು ಗಂಟೆಯಿಂದ ಹತ್ತು ಗಂಟೆ ಮಿನಿಮಮ್ ಹತ್ತು ಗಂಟೆ ಪ್ರಾಕ್ಟೀಸ್ ಮಾಡ್ತಾಯಿದ್ದ. ಅದು ಟೂ ಇಯರ್ಸ್ ಸತತವಾಗಿ ಮಾಡ್ದೆ. ಆಮೇಲೆ ಅವನನ್ನು ಅಪ್ರಿಷಿಯೇಟ್ ಮಾಡಬೇಕು, ಯಾಕೆ ಅಂದರೆ ಅಲ್ಲೊಂದು ಗುರಿನೇ ಇಲ್ಲ, ಗುರಿ ಇದೆ, ರಸ್ತೆ ಇದೆ, ಬಟ್ ಆ ರಸ್ತೆ ಕೊನೆಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ಭವಿಷ್ಯ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಅದು ಗೊತ್ತಿಲ್ಲದೆ ಸಿನಿಮಾ ಇದ್ದರೆ ಮಾಡ್ತಾರೆ ಯೂಶಲಿ, ಒಂದು ಸಿನಿಮಾ ಇದೆ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾರೆ.
ಹೌದು,
ಸಿನಿಮಾ ನಾವೇನು ಪ್ಲ್ಯಾನ್ ಮಾಡಿಲ್ಲ ಮತ್ತು ಯಾರೂ ಸಿನಿಮಾ ಬಗ್ಗೆ ಪ್ರಯತ್ನ ಅವನು ಟ್ರೈ ಮಾಡಿಲ್ಲ. ಎರಡು ವರ್ಷ ಸತತವಾಗಿ ನೀನು ಟ್ರೈನ್ ಆಗಬೇಕು ಅಂದೆ, ಟ್ರೈನ್ ಮಾಡ್ತಾ ಹೋದ.
ಬೇರೆ ಏನೂ ಮಾಡಲಿಲ್ಲ ಅವನು. ಬೆಳಿಗ್ಗೆ ಎದ್ದಿದ ತಕ್ಷಣ ಜಿಮ್ಗೆ ಹೋಗೋಣ, ಬಂದು ಬರೋಣ, ಡ್ಯಾನ್ಸ್ಗೆ ಹೋಗೋಣ, ಮತ್ತು ನಟನೆ ಅವ್ರು ಬರೋರು ಎರಡು ಅವರು, ಇಬ್ಬರು ಪ್ರಶಾಂತ್ ಸಿದ್ದಿ ಮತ್ತು ನಿರ್ಮಲಾ ಅಂತ ಅಂದ್ಬಿಟ್ಟು ಅವ್ರು ಪ್ರಾಕ್ಟೀಸ್ ಮಾಡಿಸೋರು. ಬೇರೆ ಬೇರೆ ವೀಡಿಯೋ ಕ್ಯಾಮ್ರಾಗಳಿಟ್ಟೆ ಶೂಟ್ ಮಾಡೋರು. ಅದಾದ ನಂತರ ಬರೋನು ಮತ್ತು ಡ್ಯಾನ್ಸು, ಜಿಮ್ಮು, ಜಿಮ್ನಾಸ್ಟಿಕ್ಸು ಎಲ್ಲನೂ ಒಂದು ಹತ್ತು ಅವರ್ ಟೂ ಇಯರ್ಸ್ ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಮತ್ತೆ ಇನ್ನೊಂದು ಹೇಳಬೇಕು ಅಂದರೆ ಅಲ್ಲಿಗೆ ನಿಲ್ಲಿಲ್ಲ.
ಹ್ಞೂ
ಇಲ್ಲ, ನಾನು ಶೂಟಿಂಗ್ ಯಾವ ಥರ ಆಗುತ್ತೆ ಅನ್ನೋದಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅನುಭವ ಇಲ್ಲ, ಅದಕ್ಕೋಸ್ಕರ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತೀನಿ, ನಾನು ಬೇರೆ ನಿರ್ದೇಶಕರ ಹತ್ರ ಕೆಲಸ ಮಾಡ್ತೀನಿ ಅಂತ.
ಹ್ಞೂ
ಅದು ನನ್ನ ಸ್ನೇಹಿತರಾದ ಯೋಗರಾಜ್ ಭಟ್ ಅವರು ಯಾ ಸಿನಿಮಾ ಮಾಡ್ತಾಯಿದ್ರು ಆಗ, ಗರಡಿ ಮತ್ತು ಕರತಕದ ಮನಕ ಎರಡು ಸಿನಿಮಾದಲ್ಲೂ ಫಸ್ಟ್ ಅಸಿಸ್ಟೆಂಟಾಗಿ.
ಹ್ಞೂ
ಫಸ್ಟ್ ಅಸಿಸ್ಟೆಂಟ್ ಅಂದರೆ ಏನಂದರೆ ಗುಡ್ಸೋದು ಇರುತ್ತೆ, ಕ್ಲೀನ್ ಮಾಡೋದಿರುತ್ತೆ, ಎಲ್ಲ ಥರ ಕೆಲಸಗಳು ಮಾಡಬೇಕಾಗತ್ತೆ. ಬರೀ ನೀವು ಕ್ಯಾಮ್ರಾಯಿಂದ ನಿಂತ್ಕೊಳ್ಳೋಕ್ಕಾಗಲ್ಲ.
ಗ್ರಾಸ್ ರೂಟ್ಲಿಂದಲೇ.
ಹ್ಞೂ ಅಲ್ಲಿಂದ ಮಾಡಿ ಒಂದಿನ ಬಣ್ಣ ಎಲ್ಲ ಹಚ್ಕೊಂಬಂದ ಮೈಗೆ, ಎಲ್ಲ ಬಣ್ಣ ಹತ್ಬಿಟ್ಟಿತ್ತು, ರೆಕಗ್ನೈಸೇ ಮಾಡಲಿಲ್ಲ ನಾನು. ಏನಾಯಿತು ಅಂತ ಕೇಳಿದೆ. ಇಲ್ಲ, ಅದು ಬಣ್ಣ ಎಲ್ಲ ಎರಚೋ ಸೀನಿತ್ತು, ಅದು ಎರಚ್ದಾದ್ಮೇಲೆ ಕ್ಲೀನ್ ಮಾಡ್ತಾಯಿದ್ದೆ, ಎಲ್ಲ ಬಣ್ಣ ಎಲ್ಲ ಬಂದಿದೆ, ಬಿದ್ದಿದೆ ಅಂತ. ಸೊ ಈ ರೀತಿಯಲ್ಲಿ ಗ್ರಾಸ್ ರೂಟು ಒಂದೊಂದು ವಾರ ಬರ್ತಾ ಇರಲಿಲ್ಲ, ಕೋಲಾರೆಲ್ಲ ಶೂಟಿಂಗು, ಇನ್ನೆಲ್ಲೋ ಶೂಟಿಂಗು ಅಂತ ಹೋಗ್ತಾಯಿದ್ದ. ಅದು ಎರಡು ಪಿಕ್ಚರು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿ ಅದಾದ ನಂತರ ಅಷ್ಟೊತ್ತಿಗೆ ನಾನು ಒಂದು ಕತೆ ಹೊಡೆದಿತ್ತು.
ಹ್ಞೂ
ಈ ಕತೆಗೆ ನಾನು ಹುಡುಕಾಟ ಶುರು ಮಾಡಿದ್ದೆ, ನಟರ ನಟಿಯರ ಹುಡುಕಾಟ ಶುರು ಮಾಡಿದ್ದೆ. ಈ ಈ ಒಂದು ಕ್ಯಾರೆಕ್ಟರ್
ಅಂದರೆ ಮಗನಿಗಾಗೇ ಕತೆ ಮಾಡಿದ್ದಲ್ಲ,
ಇಲ್ಲ, ಮಗನಿಗಾಗಿ ಕತೆ ಮಾಡಿದ್ಲಲ್ಲ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ವೆರಿ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ ಇದು, ತುಂಬ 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 ಚಾಲೆಂಜಿಂಗ್ ಕ್ಯಾರೆಕ್ಟರ್. ಅದು ಮೊದಲನೇ ಪ್ರಯತ್ನದಲ್ಲೇ ಮಾಡೋಕ್ಕಾಗಲ್ಲ, ಯಾಕಂದರೆ ಡೈಲೆಕ್ಟ್ ಬೇರೆ ಇದೆ, ಮಾತಾಡೋ ಶೈಲಿ ಬೇರೆ ಇದೆ, ಮತ್ತು ನಟನೆಯಲ್ಲೇ ತುಂಬ ಚಾಲೆಂಜಿಂಗ್ ಇದೆ. ನೀವು ನೋಡ್ತೀರಾ ಸಿನಿಮಾ ನೋಡಿ, ಎಲ್ಲ ಸಟ್ಲಲ್ಲ, ತುಂಬ ಚಾಲೆಂಜಿಂಗ್ ಆಗಿದೆ.
ಸಟಲ್ಡ್ ಆಗಿದೆ. ಹಾಂ,
ನಟನೆಯಲ್ಲೇ ಅವನು ಅದನ್ನು ಅದನ್ನು ಇದು ಮಾಡ್ಕೋಬೇಕಾಗಿತ್ತು. ಈ ಹೌದು, ಪ್ರಥಮ ಸಿನಿಮಾದಲ್ಲೇ ನಟನೆಯಲ್ಲೇ ಅವನು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೋಬೇಕಾಗಿತ್ತು.
ಅಂದರೆ ಅದರಲ್ಲೂ ಪ್ರಥಮ ಸಿನಿಮಾ ಇದು.
ಅದನ್ನು ಅಳವಡಿಸ್ಕೊಂಡು ಆ ಭಾಷೆನೂ ಬೇರೆ ಡೈಲೆಕ್ಟೇನೆ, ಅವನು ಸಾಮಾನ್ಯವಾಗಿ ಕನ್ನಡ ಮಾತಾಡೋಂಥ ಭಾಷೆ ಅಲ್ಲ ಅದು, ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕಾಗಿತ್ತು. ಸೊ ಈ ರೀತಿಯಲ್ಲಿ ಡಾನ್ಸ್ ಇತ್ತು ಮತ್ತು ಹಲವಾರು ಸಿಂಗಿಂಗ್ ಇತ್ತು. ಸೊ ಈ ರೀತಿಯಲ್ಲಿ ಹಾಡು ಹಾಡಿದ್ದಾನೆ ಸಿನಿಮಾದಲ್ಲಿ.
ಹ್ಞೂ
ಹ್ಞೂ ಸೊ ಮೊದಲನೇ ಪ್ರಯತ್ನದಲ್ಲಿ ಇಷ್ಟೊಂದು ನನಗೆ ಒಬ್ಬ ಮಗನಿಗೆ ಮೇಲೆ ಪ್ರೆಷರ್ ಹಾಕೋಂಥ ನನಗೆ ಒಂದು ಕನಸಿನಲ್ಲೂ ನಾನು ನೆನೆಸ್ಕೊಂಡಿರಲಿಲ್ಲ. ಸೊ ಈ ರೀತಿಯಲ್ಲಿ ಹುಡುಕ್ತಾ ಇದ್ದೆ. ಅದಾದ ನಂತರ ಆಡಿಷನ್ ಮಾಡಿದೆ. ಮತ್ತು ನನಗೆ ಅವನಿಗೆ ನಟನೆ ಕಲಿಸ್ತಾ ಇದ್ರಲ್ಲ ಪ್ರಶಾಂತ್ ಸಿದ್ದಿ ಮತ್ತು ನಿರ್ಮಲಾ ಅವರು, ಅವರು ಹೇಳಿದ್ರು ಇಲ್ಲ ಸರ್ ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಮಾಡ್ತಾನೆ, ನಾವು ತೆಗೆದಿರೋ ವೀಡಿಯೋಸ್ ತೋರಿಸ್ತೀವಿ ಅಂತ ತೋರಿಸಿದ್ರು. ಅದಾದಮೇಲೆ ಸ್ಕ್ರೀನ್ ಟೆಸ್ಟ್ ಮಾಡಿದೆ ಇಲ್ಲಿರೋ ಕ್ಯಾಮ್ರಾಮನ್ ಹತ್ರನೇ.
ಹ್ಞೂ
ಒಬ್ಬರು ಇಲ್ಲೇ ನಮ್ಮದು ಶೂಟ್ ಮಾಡ್ತಾರಲ್ಲ ಅವರೇ ಕ್ಯಾಮ್ರಾಮನ್ನೇ ಎರಡು ಸೀನನ್ನು ಸ್ಕ್ರೀನ್ ಟೆಸ್ಟ್ ಮಾಡಿದ್ರು. ಸ್ಕ್ರೀನ್ ಟೆಸ್ಟ್ ಮಾಡಿ ಎಡಿಟ್ ಎಲ್ಲ ಮಾಡ್ಕೊಂಬಂದು ತೋರಿಸಿದ್ರು. ಅದಾದ ನಂತರ ಆಯಿತು ಮಾಡ್ಬೋದು ಅಂತ ಅಂದ್ಬಿಟ್ಟು ಮಾಡಿದ್ದಾನೆ. ತುಂಬ ಚೆನ್ನಾಗಿ ಮಾಡಿದ್ದಾನೆ. ತುಂಬ ನಾವು ತಂದೆಯಾಗಿ ಹೇಳ್ತಾ ಇಲ್ಲ, ಮೊದಲನೇ ಪ್ರಯತ್ನದಲ್ಲಿ ಒಬ್ಬ ನಟನಾಗಿ ಡ್ಯಾನ್ಸು ಮತ್ತು ಆ್ಯಕ್ಷನ್ನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ, ಅದನ್ನು ಮೀರಿ ನಟನೆ ಮಾಡಿದ್ದಾನೆ. ನೀವು ನೋಡಿಬಿಟ್ಟು ಹೇಳ್ತೀರ ನಾನು.
ಒಬ್ಬ ನಿರ್ದೇಶಕನಾಗಿ ಮಗನ ಈ ಪ್ರಥಮ ಸಿನಿಮಾದ ಒಟ್ಟು ಅಭಿವ್ಯಕ್ತಿಯ ರೇಂಜ್ ಬಂದ್ ಅಂತ ಬಂದಾಗ ಏನು ಹೇಳ್ತೀರಿ?
ಇಲ್ಲ, ರೇಂಜ್ ನಾನೇ ಕೊಟ್ಟರೆ ತಪ್ಪಾಗುತ್ತೆ, ನೀವು ಕೊಡ್ತೀರಾ ರೇಂಜು. ಅವನು ಯಾವ ಥರ ನಟನೆ ಮಾಡಿದ್ದಾನೆ ಅನ್ನೋದು ಮೊದಲನೇ ಪ್ರಯತ್ನದಲ್ಲಿ. ನಾನು ಹಲವಾರು ಜನದ ಮೊದ ಮೊದಲನೇ ಪ್ರಯತ್ನಗಳು ನೋಡಿದ್ದೀನಿ.
ಹೌದೌದು ಹೌದು,
ಹಲವಾರು ಜನಕ್ಕೆ ಹೊಸಬರಿಗೆ ನಾನು ಅವಕಾಶ ಕೊಟ್ಟಿದ್ದೀನಿ.
ಕರೆಕ್ಟು.
ಅದು ದೊಡ್ಡ ದೊಡ್ಡ ನಟರಾಗಿದ್ದಾರೆ, ಈಗ ನಟಿಯರಾಗಿದ್ದಾರೆ, ಯುವಕರು ಹಲವಾರು ಜನ.
ಹೌದೌದು
ಮೋನಲಿಸಾ ಅಂತ ಸಿನಿಮಾದಲ್ಲೇ ವಿಜಯ್ ಫಸ್ಟ್ ಫಿಲಮ್ ಅದು, ದುನಿಯಾ ವಿಜಯ್ದು.
ಹೌದು
ಮತ್ತು ಶರಣ್ ಒಬ್ಬ ಕಾಮಿಡಿಯನ್ನಾಗಿ ಮಾಡಿದ್ರು, ಅದ್ಭುತವಾದ ನಟ. ಸೊ ಹಲವಾರು ಜನ, ದೀಪಿಕಾ ಪಡುಕೋಣೆ ಇರ್ಬೋದು, ಹಲವಾರು ಜನಕ್ಕೆ ಧ್ಯಾನ್ ಇರ್ಬೋದು. ಧ್ಯಾನ್ ಒಬ್ಬ ನನ್ನ ಪ್ರೀತಿಯ ಹುಡುಗಿಯಲ್ಲಿ ಚೈಲ್ಡ್ ಆರ್ಟಿಸ್ಟ್, ಅವನು ಅವನು ಹದಿನಾರು ವರ್ಷ ಆವಾಗ, ಬಟ್ ನನ್ನ ಸಿನಿಮಾನಲ್ಲೇ ಫುಲ್ ಫ್ಲೆಜ್ಡಾಗಿ ಒಬ್ಬ ಹೀರೋ ಆಗಿ ಮಾಡಿತ್ತು.
ಹೌದು.
ಸೊ ಹಲವಾರು ಜನಕ್ಕೆ ನಾನು ಇನ್ಫ್ಯಾಕ್ಟ್ ಚಂದನ್ ಇರ್ಬೋದು, ಅವ್ರದ್ದು first film as an actor. So ಹಲವಾರು ಜನ ನಾನು ನೋಡಿದ್ದೀನಿ. ನನ್ನ ಮಗ ಅದು ವಿತೌಟ್ ರೇಟಿಂಗ್ ಒಂದು ಮೊದಲೇ ಪ್ರಯತ್ನ ಅನಿಸಲ್ಲ, ನಾನು ಅಷ್ಟು ಹೇಳ್ಬೋದು. ನೀವು ರೇಟ್ ಕೊಡಬೇಕು, ಪ್ರೇಕ್ಷಕರು ನೋಡ್ಬಿಟ್ಟು ಹೇಳಬೇಕು. ಅದ್ಭುತವಾಗಿ ಕಷ್ಟಪಟ್ಟಿದ್ದಾನೆ, ತುಂಬ ಕಷ್ಟಪಟ್ಟಿದ್ದಾನೆ ಅಂತ ಹೇಳ್ಬೋದು ಅಷ್ಟೆ.
ಸಮರ್ಜಿತ್ನ ಶಕ್ತಿ ಏನು ಅಂತ ಅನ್ನಿಸ್ತದೆ ನಿಮಗೆ?
ಸಮರ್ಜಿತ್ನ ಶಕ್ತಿ ನಟನೆ ಮತ್ತು ಎಲ್ಲ ಮುಖ್ಯವಾಗಿ ಅವನು ಪಡೋಂಥ ಶ್ರಮ, ಪರಿಶ್ರಮ, ಅದು ಯಾವ ಥರ ಕಷ್ಟಪಡ್ತಾನೆ ಅಂತ. ನಿಜವಾಗ್ಲೂ ನಾನು ನನ್ನ ಲೈಫಲ್ಲಿ ಒಬ್ಬ ಕ್ರಿಕೆಟ್ರಾಗಿ ಅಷ್ಟು ಕಷ್ಟಪಟ್ಟಿದ್ರೆ ಇಂಡಿಯಾಗೆ ಆಗ್ಬಿಡ್ತಾಯಿದ್ದೆ. <laughs> ನಾನು ಕಷ್ಟಪಡಲೇ ಇಲ್ಲ, ಯಾಕೆಂದರೆ ಟ್ಯಾಲೆಂಟ್ ಇತ್ತು. ನಾನು ಹೇಳ್ತೀನಿ, ನಿರ್ದೇಶಕನಾಗೋದಕ್ಕಿಂತ ಕ್ರಿಕೆಟ್ರಲ್ಲಿ ಟೆಕ್ ನನಗೆ ಅದ್ಭುತವಾದ ಟ್ಯಾಲೆಂಟ್ ಇತ್ತು. ಕಾಲು ಮುರಿದೋಯ್ತು ನನಗೆ. ಕಾ ಲಾರಿ ನನ್ನ ಕಾಲ ಮೇಲೆ ಹತ್ತಿದ್ರಿಂದ ನಾನು ಕ್ರಿಕೆಟ್ ಬಿಡಬೇಕಾಗಿತ್ತು. ಯಾಕಂದರೆ ವಿಕೆಟ್ ಕೀಪರ್ ಆಗಿದ್ದೆ. ಒಂದು ವರ್ಷ ನನಗೆ ಬೆಡ್ಡಿಂದ ಎದ್ದೇಳೋಕ್ಕಾಗಿಲ್ಲ, ಬೆಡ್ ಬೆಡ್ ರಿಡನ್ ಕಂಪ್ಲೀಟ್ಲಿ ಕಾಲು ಮುರಿದೋಗಿತ್ತು, ಒಂದು ರಾಡ್ ಹಾಕಿದ್ರು. ಸೊ ನಮ್ಮ ತಂದೆನೂ ಆವಾಗಲೇ ಬರೆದಿದ್ದು, ನನ್ನ ನನ್ನ ಪ್ರೀತಿಯ ರಾಮು ಅಂತ, ರಾಮು ಎಂಬ ಹುಡುಗ ಅಂತ.
ಹೌದು, ಹಾಂ, ರಾಮ ಎಂಬ ಹುಡುಗ.
ಆಮೇಲೆ ನನ್ನ ಪ್ರೀತಿಯ ರಾಮು ಅಂತ ಪಿಕ್ಚರ್ ಆಯಿತು.
ಹಾಂ, ಹೌದು
ಸೊ ಅದು ಬೇರೆ ಅದು. ಬಟ್ ಕಾಲು ಮುರಿದೋಗಿದ್ದಾಗ ಒಂದು ವರ್ಷ ನಾನು ಬೆಡ್ಡಿಂದ ಎದ್ದೇಳೋಕ್ಕೂ ಆಗಲಿಲ್ಲ. ಅದಾದ ನಂತರ ಎರಡು ವರ್ಷ ಫಿಸಿಯೋಥೆರಪಿ, ಮೂರು ವರ್ಷ ನನಗೆ ಆಡೋಕ್ಕಾಗಲಿಲ್ಲ. ಸೌತ್ ಝೋನಿಗೆ ಸೆಲೆಕ್ಟ್ ಆಗಿದ್ದೆ. ಆರು ರಾಜ್ಯಗಳ ಸೇರಿ ಒಂದು ಟೀಮ್ ಮಾಡ್ತಾರೆ, ತಂಡ ಮಾಡ್ತಾರೆ, ಬರೀ ಕರ್ನಾಟಕ ಅಲ್ಲ, ಇಡೀ ಆರು ರಾಜ್ಯದ ಆಟಗಾರನ ಸೇರಿ ಒಂದು ತಂಡ ಮಾಡ್ತಾರೆ ಸೌತ್ ಝೋನ್. ಅಲ್ಲಿಗೆ ಸೆಲೆಕ್ಟ್ ಆಗಿ ನೆಕ್ಸ್ಟ್ ಡೇ ನಾನು ಅಲ್ಲಿಗೆ ಹೋಗ್ಬೇಕಾಗಿತ್ತು, ಆ ಮ್ಯಾಚ್ ಆಡೋಕ್ಕೆ ಹೋಗ್ಬೇಕಾಗಿತ್ತು. ನಾನು ಕುಂಬ್ಳೆ ಎಲ್ಲ ಸೆಲೆಕ್ಟ್ ಆಗಿದ್ವಿ. ಕುಂಬ್ಳೆಯವ್ರು ಹೋದರು. Of course Kumble history, you know, he's played for India, ಅದ್ಭುತವಾದ ಟ್ಯಾಲೆಂಟು, ಪ್ರತಿಭೆ.
ಹೌದು.
ನಾ ನಾನು ಕುಂಬ್ಳೆ ಅಫ್ಕೋರ್ಸ್ ಹಲವಾರು ರಂಜಿಗಾಡೋರು, ಸುಜಿತ್ ಸೋಮಸುಂದರ್ ಇಂಡಿಯಾಗಾಡೋರು ಇವರೆಲ್ಲ. ರಾಹುಲ್ ದ್ರಾವಿಡ್ ಅಫ್ಕೋರ್ಸ್ ನಾಲ್ಕು ವರ್ಷ ಜೂನಿಯರ್ ನಮಗೆ. ನಾನು ಕಾಲೇಜ್ ಇದ್ದಾಗ ಟೆಂತ್ ಸ್ಟ್ಯಾಂಡರ್ಡ್ ಇದ್ದರು ಅವರು, ಸೇಮ್ ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ. ಸೊ ಈ ರೀತಿಯಲ್ಲಿ ಹಲವಾರು ಜನ ನನ್ನ ಜೊತೆಗೆ ಆಡಿದವರೆಲ್ಲ ಇಂಡಿಯಾಗೆ ಆಡಿದ್ರು. ನಾನು ಮೂರು ವರ್ಷ ನನಗೆ ಕ್ರಿಕೆಟ್ ಆಡೋಕ್ಕೆ ಆಗಲಿಲ್ಲ, ವಿಕೆಟ್ ಕೀಪರ್ ಆಗಿದ್ದೆ. ಅದು ಆಪ್ರೇಷನ್ ಆಗಿ ಫಿಸಿಯೋಥೆರಪಿ ಆಗಿ ಎಲ್ಲ ಆದಮೇಲೂ ಕೂಡ ವಿಕೆಟ್ ಕೀಪಿಂಗ್ ಅಂದರೆ ಕೂತ್ಕೋಬೇಕು, ಎದ್ದೊಳ್ಬೇಕು, ಅದು ಕಷ್ಟ ಆಗ್ತಾಯಿತ್ತು ನನಗೆ. ಮತ್ತು ಆ ರಿಫ್ಲೆಕ್ಸಸ್ಸು ಎಲ್ಲ. ಬೆಸ್ಟ್ ವಿಕೆಟ್ ಕೀಪರ್ ಪ್ರಶಸ್ತಿನೂ ಬಂದಿತ್ತು ನನಗೆ. ಸಿ ನಾಗರಾಜ್ ಅವರು ಆವಾಗಿನ chairman of selectors for India, ಕರ್ನಾಟಕದ ಬೆಸ್ಟ್ ವಿಕೆಟ್ ಕೀಪರ್ ಅಂತ ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ರು. ದೊಡ್ಡ ದೊಡ್ಡ ದಿಗ್ಗಜರಿದ್ರು ಆ ಟೈಮಲ್ಲಿ ಕರ್ನಾಟಕದಲ್ಲಿ. ಆ ಟೈಮಲ್ಲಿ ನನಗೆ ಬೆಸ್ಟ್ ವಿಕೆಟ್ ಕೀಪರ್ ಪ್ರಶಸ್ತಿ ಕೊಟ್ಟಾಗ ನನಗೇನೋ ಒಂದು ಪ್ರತಿಭೆ ಇದೆ ಅನಿಸ್ತು. ಬಟ್ ನನಗೆ ಈ ಥರ ಶ್ರಮ ಪಡಲಿಲ್ಲ. ಹತ್ತು ಹತ್ತು ಗಂಟೆ ಪ್ರತಿದಿನ ಶ್ರಮ ಪಟ್ಟು, ಆ ಕಷ್ಟಪಟ್ಟು ನಾನೇನೋ ಒಂದು ಮಾಡಬೇಕು, ಒಂದು ಗುರಿ ಇಲ್ಲದೆ. ಆವಾಗಲೂ ಇದೇ ಥರ ಇತ್ತು. ಕ್ರಿಕೆಟ್ ಆಡ್ಬಿಟ್ಟು ನಾವು ನಮ್ಮ ಜೀವನಾನ ಸಾಗೋಕ್ಕಾಗ್ತಾ ಇರಲಿಲ್ಲ. ಆಗ ರಂಜಿ ಟ್ರೋಫಿಗೆ ಆಡಿದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡೋರು. ಸೊ ಕ್ರಿಕೆಟ್ ಆಡೋದು ಬಿಟ್ಟು ನಮಗೆ ಭವಿಷ್ಯ ಕಟ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಗುರಿ ಗೊತ್ತಿರಲಿಲ್ಲ. ಬಟ್ ಇವಾಗ ಸಿನಿಮಾ ಮಾಡಿಬಿಟ್ಟು ಒಬ್ಬ ನಟನಾಗಿ ನಿಮ್ಮ ಭವಿಷ್ಯ ಗೊತ್ತೇ ಇರೋಲ್ಲ ನಿಮಗೆ. ನೆಕ್ಸ್ಟ್ ಸಿನಿಮಾ ಸಿಗುತ್ತಾ ಅಥವಾ ಪ್ರೇಕ್ಷಕರು ಇಷ್ಟಪಡ್ತಾರೋ ಇಲ್ವೋ, ಮತ್ತು ಸತತವಾಗಿ ಕಷ್ಟಪಡಲೇಬೇಕು. ಹತ್ತು ಹನ್ನೆರಡು ಗಂಟೆ ನೀವು ಜಿಮ್ಗೆ ಹೋಗೋದಿಲ್ಲ, ಜಿಮ್ನಾಸ್ಟಿಕ್ಸ್, ಡ್ಯಾನ್ಸು, ನಟನೆ ಇವೆಲ್ಲ, ಮತ್ತು ಆ್ಯಕ್ಟ್ರ್ ಆದ ನಂತರನೂ ಇವೆಲ್ಲ ನಡೀತಾ ಇರಬೇಕು ಅಂತ ಅವನಿಗೂ ಗೊತ್ತಿದೆ. ಸೊ ಈ ರೀತಿಯಲ್ಲಿ ಅವನು ಅವನ strength, this is hard work is is strength, ಕಷ್ಟಪಡ್ತಾನೆ.
ಸಮರ್ಜಿತ್ತಿನ ಮೊದಲ ಸಿನಿಮಾಕ್ಕೆ ಬೇಕಾದಂಥ ಎಲ್ಲ ಕಂಟೆಂಟು, ಎಲ್ಲ ಮಸಾಲೆಗಳು, ಎಲ್ಲ ಆಕರ್ಷಕವಾದಂಥ ಎಲ್ಲ ಅಂಶಗಳು ಎಲ್ಲವನ್ನೂ ಇಟ್ಕೊಂಡಿದ್ರ ಅಥವಾ ಕಥೆಯನ್ನೇ ಕಥೆಯಾಗಿ ಕೊಡುವಂಥ ಪ್ರಯತ್ನವಾಯಿತು?
ತುಂಬ ಒಳ್ಳೆಯ ಪ್ರಶ್ನೆ. ಮತ್ತು ಸಿನಿಮಾಗೆ ಏನು ಬೇಕು ಅದೆಲ್ಲ ಇಟ್ಕೊಂಡಿದ್ದೀನಿ. ಸಿನಿಮಾಗೆ ಏನು ಬೇಕು, ಒಂದು ಮೇನ್ ಸ್ಟ್ರೀಮ್ ಸಿನಿಮಾಗೆ ಏನು ಬೇಕಾಗಿದೆ. ಮೇನ್ ಸ್ಟ್ರೀಮ್ ಅಂದಾಗ ನಿಮಗೆ ಗೊತ್ತಿದೆ, ಮೇನ್ ಸ್ಟ್ರೀಮ್ ಸಿನಿಮಾಗೆ ಏನೇನು ಬೇಕಾಗಿದೆ ಅದು ಇಟ್ಕೊಂಡಿದ್ದೀನಿ.
ಗೊತ್ತಾಯ್ತು.
ಮತ್ತು ಒಂದು ಸೂಕ್ಷ್ಮದ ಕಥೆ ಇದು, ಸೂಕ್ಷ್ಮವಾಗಿರೋಂಥ ಒಂದು ಎಳೆ, ಮತ್ತು ಒಂದು ಅದ್ಭುತವಾದ ಮೆಸೇಜ್ ಇದೆ. ಮತ್ತು ನನ್ನ ಹನ್ನೊಂದು ಸಿನಿಮಾಗಳಲ್ಲಿ ಈ ಸಿನಿಮಾ ತುಂಬ ನನ್ನ ಹೃದಯಕ್ಕೆ ಹತ್ತಿರ ಇರೋಂಥ ಸಿನಿಮಾ. ಯಾಕೆ ಅಂತಂದರೆ ನೀವು ನೋಡ್ತೀರಾ, ಅಲ್ಲೊಂದು ವಿಶೇಷವಾದ ಅಂಶ ಇದೆ ಸಿನಿಮಾದಲ್ಲಿ, ಒಂದು ಸೂಕ್ಷ್ಮದ ವಿಷಯ ಇದೆ. ಆ ಸೂಕ್ಷ್ಮದ ವಿಷಯ ಇಟ್ಕೊಂಡು ಮೇನ್ ಸ್ಟ್ರೀಮಲ್ಲಿ ಹೇಳೋಕ್ಕೆ ಹೋಗಿದ್ದೀನಿ. ಮತ್ತು ಈ ಸಿನಿಮಾ ಆ್ಯಕ್ಚುಲಿ ಸಮರ್ಜಿತ್ಗೋಸ್ಕರ ಅಂತ ಇಲ್ಲ, ಸಮರ್ಜಿತ್ಗೋಸ್ಕರ ಮಾಡಿದರೆ ಅದೇ ಆ ಅಂಶಗಳೆಲ್ಲ ಇದೆಲ್ಲ ಹಾಕ್ತಾಯಿದ್ದೆ. ಒಂದೊಬ್ಬ ಹೀರೋ ಒಬ್ಬನ ಇಂಟ್ರಡಕ್ಷನ್ ಯಾವ ಥರ ಇರುತ್ತೆ ನಿಮಗೆ ಗೊತ್ತಿದೆ. ಸೊ ಆ ರೀತಿಯಲ್ಲಿ ಒಂದು ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಆದರೆ ಸಿನಿಮಾನ ಆ ಪ್ರಾಮಾಣಿಕದಿಂದವಾಗಿ ಆ ಸಿನಿಮಾ ಯಶಸ್ಸಾದರೆ ಅವನಿಗೆ ಯಶಸ್ಸು ಸಿಗುತ್ತೆ. ಆ ಥರ ಆ ರೀತಿಯಲ್ಲಿ ಮಾಡಿದ್ದೀವಿ ಸಿನಿಮಾ. ಸಿನಿಮಾ ಯಶ್
ಯೂತ್ ಓರಿಯೆಂಟೆಡ್ ಸಿನಿಮಾನ ಇದು? ಹೇಗೆ?
ಯೂತ್ ಓರಿಯೆಂಟೆಡ್ ಸಿನಿಮಾ, ಒಂದು ಮೆಸೇಜ್ ಇರೋ ಸಿನಿಮಾ, ಯೂತ್ ಇನ್ಸ್ಪೈರ್ ಮಾಡೋಂಥ ಸಿನಿಮಾ, ಆ ರೀತಿಯಲ್ಲಿ ಒಂದು ಮೆಸೇಜ್ ಇರೋ ಸಿನಿಮಾ ಅಂತ ಹೇಳ್ತೀನಿ.
ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ
ಸಿ ಈ ಸಿನಿಮಾಗೆ, ಈ ಕತೆಗೆ ಕರ್ನಾಟಕದಲ್ಲೇ ಇರಬೇಕಾಗಿತ್ತು. ನನ್ನ ಹಿಂದಿನ ಹತ್ತು ಸಿನಿಮಾ ಇಡೀ ಜಗತ್ತಿನ ಪ್ರತಿಯೊಂದು ಮೂಲೆ ಮೂಲೆಗೆ ಹೋಗಿದ್ದೀನಿ.
ನೀವು? ಜಗ್ ಹೌದೌದು ಹೌದು ಹಾಂ,
ಅದು ಆಸ್ಟ್ರಿಯಾ ಇರ್ಬೋದು, Austrian Alps highest point in Europe ಇರ್ಬೋದು, ಅಥವಾ ಸೌತ್ ಆಫ್ರಿಕಾ ಇರ್ಬೋದು, ಅಥವಾ ಥಾಯ್ಲೆಂಡ್ ಇರ್ಬೋದು, ಅಥವಾ ಶ್ರೀಲಂಕಾ ಇರ್ಬೋದು, ಹಲವಾರು ಕಡೆ ಶೂಟ್ ಮಾಡಿದ್ದೀನಿ ಬೇರೆ ಸಿನಿಮಾಗಳೆಲ್ಲ. ಸೊ ಈ ಸಿನಿಮಾ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಎಲ್ಲ ಕಡೆಯೂ ಶೂಟ್ ಮಾಡಿದ್ದೀನಿ. ಆದರೆ ಇಲ್ಲಿ ಈ ಸಿನಿಮಾ ಕರ್ನಾಟಕದಲ್ಲಿ ಆಗಂಥ ಒಂದು ಕತೆ ಇದು. ಕರ್ನಾಟಕದಲ್ಲಿ ಆಗೋಂಥ ಕತೆ ಇರೋದ್ರಿಂದ ಮತ್ತು ಇವತ್ತಿನ ಸಂದರ್ಭದಲ್ಲಿ ನೀವು ಕನಸಿಗೆ ಒಂದು ಸಾಂಗಿಗೋಸ್ಕರ ಸ್ವಿಟ್ಜರ್ಲ್ಯಾಂಡ್ ಹೋಗೋಕ್ಕಾಗಲ್ಲ, ಅಥವಾ ಇನ್ನೇನೋ ಒಂದು ವಿಷಯಕ್ಕೆ ಸಡನ್ನಾಗಿ ಸೀನ್ ಆಗ್ತಾ ಇರ್ಬೇಕಾದ್ರೆ ಕಟ್ ಮಾಡಿ ಫಾರಿನ್ಗೆ ಹೋಗೋಕ್ಕಾಗಲ್ಲ. ಸೊ ಆ ರೀತಿ ಫಾರಿನ್ಗೆ ಹೋಗಬೇಕು ಅಂದಾಗ ಮಾತ್ರ ಕಥೆನಲ್ಲಿ ಹೋಗ್ಬೇಕಾಗತ್ತೆ. ನಂದು ಐಶ್ವರ್ಯನಲ್ಲೂ ಅಷ್ಟೇ, ಯುರೋಪ್ಗೆ ಹೋಗ್ಬೇಕಾಗಿತ್ತು ಅವರಿಬ್ಬರು, ಒಂದು ಯಾವುದೋ ಒಂದು ಅಸೈನ್ಮೆಂಟ್ಗೋಸ್ಕರ ಅಲ್ಲಿಗೆ ಯುರೋಪ್ಗೆ ಹೋದ್ವಿ ಹೊರತು ವಿಯೆನಾಗೆ ಹೋಗಿ ದೀಪಿಕಾ ಮತ್ತು ಉಪೇಂದ್ರ ಅವರು ವಿಯೆನಾಗೆ ಹೋಗಿ ಅಲ್ಲೊಂದು ಅಸೈನ್ಮೆಂಟನ್ನು ಫೈನಲೈಸ್ ಮಾಡ್ಕೊಂಬರ್ತಾರೆ ಅನ್ನೋದಕ್ಕೋಸ್ಕರ ಹೋಗಿದ್ದು. ಸೊ ಆ ರೀತಿಯಲ್ಲಿ ಗೌರಿ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಶೂಟ್ ಮಾಡಿದ್ದೀನಿ ಮತ್ತು ಒಂದು ಅದ್ಭುತವಾದ ಲೊಕೇಶನ್ಸ್, ಯಾರೂ ನೋಡದೇ ಇರೋ ಜಾಗಗಳನ್ನ ಶೂಟ್ ಮಾಡಿದ್ದೀನಿ. ನಿಮಗೆ ಅನಿಸುತ್ತೆ ಇದು ಕರ್ನಾಟಕದಲ್ಲಿ ಇದೆಯಾ, ಇದು ಎಲ್ಲಿದೆ ಅಂತ. ಯಾಕಂದರೆ ಎಡಿಟ್ರ್ ನೋಡಿಬಿಟ್ಟು ನಮ್ಮ ಸಂಕಲನಗಾರ, ಸರ್ ಎಲ್ಲಿದೆ ಸರ್ ಇದು, ಅಲ್ಲಿ ಅಂದರೆ ಒಂದು ಎಕರೆ ಸಿಗುತ್ತಾ ಸರ್ ನಮಗೆ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಆ ರೀತಿಯಲ್ಲಿ ಒಂದು ಒಂದು ಉದಾಹರಣೆ ಕೊಡ್ತೀನಿ. ಒಂದು ಚಿಕ್ಕಮಂಗ್ಳೂರಿನ ಒಂದು ಬೆಟ್ಟ, ಪ್ರತಿಯೊಬ್ಬರು ಸತತವಾಗಿ ಐವತ್ತು ವರ್ಷದಿಂದ ಚಿಕ್ಕಮಗಳೂರು ಶೂಟ್ ಮಾಡ್ತಾರೆ, ಅದೊಂದು ದೊಡ್ಡ ದೊಡ್ಡದಲ್ಲ, ದೊಡ್ಡ ವಿಷಯ ಅಲ್ಲ.
ಮಾಡ್ತಾನೆ ಇದ್ದಾರೆ.
ಆದರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಪಾಯಿಂಟಲ್ಲಿ, ಒಂದು ಟೇಬಲ್ ಟಾಪಲ್ಲಿ ಅಲ್ಲಿ ರೋಡ್ಗಳೇ ಹೋಗೋಕ್ಕಾಗಲ್ಲ, ಅಲ್ಲಿ ರೋಡ್ಗಳೇ ಇಲ್ಲ, ಗಾಡಿಗಳೇ ಹೋಗೋಕ್ಕಾಗಲ್ಲ. ಸೊ ಅಲ್ಲಿ ಹೋಗೋಕ್ಕಾಗದೇ ಇದ್ದರೆ ಶೂಟ್ ಮಾಡೋಕ್ಕಾಗಲ್ಲ. ಸೊ ಆ ರೀತಿಯಲ್ಲಿ ಇಪ್ಪತ್ತೈದು ಫೋರ್ ಬೈ ಫೋರ್ ಜೀಪ್ಸ್ಗಳು ತೊಗೊಂಡು, ಫೋರ್ ಬೈ ಫೋರ್ ಜೀಪ್ಸ್ಗೆ ರೋಡ್ ಬೇಡ, ನೀವು ಎಲ್ಲಿ ಬೇಕಾದ್ರೂ ಓಡಿಸ್ಬೋದು, ಅದು ರೋಡೇ ಬೇಕಾಗಿಲ್ಲ. ಆ ಥರ ಜೀಪ್ಸ್ ತೊಗೊಂಡು ಆ ಲಾಕ್ ಆ ಲೊಕೇಶನ್ ಶೂಟ್ ಮಾಡಲೇಬೇಕು ಅನ್ನೋ ಒಂದು ಜಾಗದಲ್ಲಿ ಹೋಗಿ ಹೆಲಿಕ್ಯಾಮ್ಸ್ ತೊಗೊಂಡೋಗಿ, ಜಿಮ್ಮಿ ತೊಗೊಂಡೋಗಿ ಅದನ್ನೆಲ್ಲ ಈ ಗಾಡಿಗಳಲ್ಲಿ ಲೋಡ್ ಮಾಡಿ, ಆರ್ಟಿಸ್ಟ್ಗಳು ಹಲವಾರು ಬಾರಿ ಟಾಪಲ್ ಆಗಿದೆ, ಜೀಪ್ ಟಾಪಲ್ ಆಯಿತು.
ಹ್ಞೂ
ಸೊ ಆ ಒಂದು ರಿಸ್ಕೆಲ್ಲ ತೊಗೊಂಡು ಶೂಟ್ ಮಾಡಿದ್ದೀವಿ. ಇದು ಈ ಥರ ಜಾಗನೂ ಇದೆಯಾ ಅನ್ಸುತ್ತೆ ನಿಮಗೆ, ಆ ಥರ ಜಾಗದಲ್ಲಿ ಶೂಟ್ ಮಾಡಿದ್ದೀವಿ
ಸಮರ್ಜಿತ್ನೊಟ್ಟಿಗೆ ಯಾರು ಮತ್ತೆ ಸಹ ಕಲಾವಿದರು, ನಾಯಕಿ ಯಾರೆಲ್ಲ?
ಸರ್. ಇದೊಂದು ದೊಡ್ಡ ಸಿನಿಮಾ ಸರ್ ಇದು. ಯಾಕಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಸಹ ಕಲಾವಿದ ಕಲಾವಿದರಿದ್ದಾರೆ. ಅದು ಸಹ ಕಲಾವಿದರಲ್ಲಿ ದೊಡ್ಡ ದೊಡ್ಡ ಅನುಭವಿ ಕಿಲಾಡಿಗಳಿದ್ದಾರೆ.
ಹ್ಞೂ
ಅದು ಮಾನಸಿ ಸುಧೀರ್ ಇರ್ಬೋದು, ಕಾಂತಾರ ಫೇಮು, ಮತ್ತು ಸಂಪತ್ ಮೈತ್ರಿಯ ಇರ್ಬೋದು, ಕೆ ಜಿ ಎಫ್ ಅಲ್ಲಿ ಮಾಡಿರೋರು, ಮತ್ತು ಪ್ರಿಯಾಂಕಾ ಉಪೇಂದ್ರ ಇರ್ಬೋದು, ಅಕುಲ್ ಬಾಲಾಜಿ ಇರ್ಬೋದು, ಮತ್ತು ಸಂಜನಾ ಆನಂದ್ ಇರ್ಬೋದು, ಮತ್ತು ಯೋಗಿ ಲೂಸ್ ಮಾದ ಯೋಗಿ ಇರ್ಬೋದು, ಮತ್ತು ಹಲವಾರು ಜನ ನೀವು ಹೇಳ್ತಾ ಇದ್ದರೆ ಚಂದು ಗೌಡ ಇರ್ಬೋದು. ಸೊ ಈ ಥರ ಸಿ ಕೈ ಚಂದ್ರು ಅವ್ರನ್ನೇ ಬರ್ತೀನಿ, ಮತ್ತು ಮುಖ್ಯಮಂತ್ರಿ ಚಂದ್ರು, ಈ ಥರ ಹಿರಿಯರಿದ್ದಾರೆ. ಮತ್ತು ಕಾಮಿಡಿ ಕಿಲಾಡಿಗಳ ಎಲ್ಲ ಕಲಾವಿದರಿದ್ದಾರೆ, ಮತ್ತು ಸಾನ್ಯಾ ಅಯ್ಯರ್ ಇದ್ದಾರೆ, ಸಮರ್ಜಿತ್ ಇದ್ದಾನೆ, ಮತ್ತು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಇವಾಗ ಬಾಯಿಗೆ ಬರ್ತಿಲ್ಲ, ರಾಜೀವ್ ಪಿಳ್ಳೆ ಇದ್ದಾನೆ, ಕೇರಳ ರಾಜೀವ್ ಪಿಳ್ಳೆ ಪಿಳ್ಳೆ ಇದ್ದಾರೆ, ಅವರು ಎಪ್ಪತ್ತರಿಂದ ಎಂಬತ್ತು ಸಿನಿಮಾ ಮಾಡಿದ್ದಾರೆ. ಸೊ ಈ ರೀತಿಯಲ್ಲಿ ಹೇಳ್ತಾ ಹೋದರೆ ಯಾರನ್ನೊಬ್ಬರು ಮಿಸ್ ಮಾಡಿದ್ದೀನೋ ಇದಾಗಿದ್ದು ಅಂತ ಅನಿಸುತ್ತೆ. ಹಲವಾರು ಜನ, ಎಪ್ಪತ್ತರಿಂದ ಎಂಬತ್ತು ಜನ ಸಹ ಕಲಾವಿದರಿದ್ದಾರೆ. ಮತ್ತು ತಂತ್ರಜ್ಞರು ಅಷ್ಟೇ, ಕರ್ನಾಟಕದ ನಂಬರ್ ಒನ್ ತಂತ್ರಜ್ಞರು ಇರೋದು ಕೆ ಎಂ ಪ್ರಕಾಶ್ ಇದು number one editor, K K ನೂರನೇ ಸಿನಿಮಾ ಇದು, ಇದು ನೂರನೇ ಸಿನಿಮಾ.
ಹೌದೌದು.
ಜೊತೆಗೆ ಎ ಜೆ ಶೆಟ್ಟಿಯವರು ಸ್ವಲ್ಪ ಕೆಲಸ ಮಾಡಿದ್ರು ಇದರಲ್ಲಿ. ಮತ್ತು ರವಿ ವರ್ಮ ಆ್ಯಕ್ಷನ್ ಡೈರೆಕ್ಟ್ರು, ಅವರು ನಿಮಗೆ ಗೊತ್ತಿದೆ, ಈ ಮೇ ಗದ್ದರ್ ಮಾಡ್ಕೊಂಬಂದಿದ್ರು ನಮ್ಮ ಸಿನಿಮಾ ಮಾಡಿದಾಗ. ಸೊ ಈ ಥರ ದೊಡ್ಡ ದೊಡ್ಡ ತಂತ್ರಜ್ಞರು, of course Bajrangi Mohan dance choreography, ಐದು ಜನ ಮ್ಯೂಸಿಕ್ ಡೈರೆಕ್ಟರ್ಸು, ಈ ಥರ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೂಡಿ ದೊಡ್ಡ ದೊಡ್ಡ ಆರ್ಟಿಸ್ಟು ಮತ್ತು ಯೂತ್ಸ್ ಇದ್ದಾರೆ. ಯಂಗ್ ಜನ್ರೇಷನ್ ಒಬ್ಬ ಮಿಸ್ ಮಿಸ್ ಟೀನ್ ಯೂನಿವರ್ಸ್ ಪಾದಾರ್ಪಣೆ ಮಾಡಿದ್ದಾರೆ. ಹಲವಾರು ಯುವ ಪ್ರತಿಭೆಗಳಿದ್ದಾರೆ. ಅವ್ರಿಗೆಲ್ಲ ಫಸ್ಟ್ ಟೈಮ್ ಸಿನಿಮಾ ಇದು. ಅದ್ರ ಜೊತೆಗೆ ಈ ಥರ ದೊಡ್ಡ ದೊಡ್ಡ ಕಲಾವಿದರು ಕೂಡಿ ಎಂಬತ್ತರಿಂದ ತೊಂಬತ್ತು ಇನ್ನೂ ಜಾಸ್ತಿನೇ ಇದ್ದಾರೆ ಕಲಾವಿದರು, ತುಂಬಿದ್ದಾರೆ ಕಲಾವಿದರು. ಆದರೆ ತುಂಬಿಸಿಲ್ಲ ಆ ಪಾತ್ರಕ್ಕೆ ಯಾರು ಬೇಕು ಅವ್ರು ತೊಗೊಂಡು.
ಇವತ್ತಿನ ಸಂದರ್ಭದಲ್ಲಿ ಥಿಯೇಟ್ರಲ್ಲಿ ಜನ ಬಂದು ತುಂಬ್ತಾ ಇಲ್ಲ, ಅಂಥ ಒಂದು ಸಂಕ್ರಮಣ ಸ್ಥಿತಿಯಲ್ಲಿ ಬರ್ತಾ ಇದ್ದೀರಿ. ಬಟ್ ನೀವು ಯಾವಾಗಲೂ ಬರುವಾಗ ಬಹಳ ದೊಡ್ಡ ಬ್ಯಾಂಗ್ನಲ್ಲೇ ಬರ್ತೀರಿ. ಈ ಸರಿ ಏನು ಸ್ಟ್ರಾಟಜಿ ನಿಮ್ಮದು ಪ್ರಚಾರದ ಅಥವಾ ಇತ್ಯಾದಿ?
ಸೊ ಸ್ಟ್ರಾಟಜಿ ಏನು ಸರ್, ಏನಂದರೆ ಯಾಕೆ ಸಿನಿಮಾಗೆ ಬರ್ತಾ ಇಲ್ಲ ಅಂತ ನಾವು ಒಂದು ವಿಮರ್ಶೆ ಮಾಡಿದ್ರೆ, ಸಿನಿಮಾ ಯಾಕೆ ಬರ್ತಾ ಇಲ್ಲ, ಕನ್ನಡ ಸಿನಿಮಾಗೆ ಬರ್ತಾ ಇಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ಬರ್ತಾ ಇಲ್ಲ ಹೊರತು ಸಿನಿಮಾ ಒಳ್ಳೆ ಸಿನಿಮಾ ಇದ್ದು ಯಾಕೆ ಜನ ಬರ್ತಾ ಇಲ್ಲ ಅಂತ ನೀವು ಕೇಳಿದ್ರೆ ಪ್ರಶ್ನೆ ಅದಕ್ಕೆ ಅರ್ಥ ಇದೆ. ಯಾಕೆಂದರೆ ಮಂಜುಮಲ್ ಬಾಯ್ಸ್ ಅಂತ ಒಂದು ಸಿನಿಮಾ ಬಂತು.
ಹೌದು,
ನಾನಂತೂ ಬೆಂಗಳೂರಿನಲ್ಲಿ ಆ ಸಿನಿಮಾದ ಒಂದು ಪೋಸ್ಟ್ರು ನೋಡಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ನೋಡಲಿಲ್ಲ ನಾನು.
ಇಲ್ಲ ನೋಡಿಲ್ಲ. ಆದರೆ ಬೆಂಗಳೂರಲ್ಲಿ ಹೈಯೆಸ್ಟ್ ಓಡಿದೆ ಅದು.
ಹೈಯೆಸ್ಟ್ ಕಲೆಕ್ಷನ್ ಆಗಿದೆ.
ಹೌದು,
ಯಾಕೆ? ಸಿನಿಮಾ ಒಂದು ಜನಕ್ಕೆ ಅದು ಕನೆಕ್ಟ್ ಆಗಬೇಕು. ಸಿ ಎಲ್ಲರೂ ಪಾಪ ಪ್ರಯತ್ನ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ನಾವು ಪ್ರಯತ್ನ ಮಾಡಿದ್ದೀವಿ, ಹಲವಾರು ಬಾರಿ ಗೆದ್ದಿದ್ದೀವಿ, ಕೆಲವು ಬಾರಿ ಸೋತಿದ್ದೀವಿ. ಸೊ ಸಿನಿಮಾದಲ್ಲಿ ಸೋಲು ಗೆಲುವು ಅದು ಅದ್ರ ಬಗ್ಗೆ ಯಾರೂ ಏನೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ನಿರಂತರವಾಗಿರುತ್ತೆ.
ನಿರಂತರವಾಗಿರುತ್ತೆ.
ಆದರೆ ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನರು ಸೋಲಿಸಿಲ್ಲ ಸಿನಿಮಾನ. ಡೆಫಿನೆಟ್ಲಿ ಇವತ್ತು word of mouth is the strongest. ನೀವು ಏನೇ ವಿಮರ್ಶೆ ಮಾಡಿ, ಜನರು ಏನೇ ವಿಮರ್ಶೆ ಮಾಡಲಿ, ಆದರೆ ಪ್ರೇಕ್ಷಕ ಸಾಮಾನ್ಯ ಜನರ ವರ್ಡ್ ಆಫ್ ಮೌತ್ ಇದೆಯಲ್ಲ, ಅದೇ ಇವತ್ತು ಜನರನ್ನ ಥಿಯೇಟ್ರಿಗೆ ತರ್ತಾ ಇರೋದು. ಅದರಿಂದನೇ ಇವತ್ತು ಜನರು ವರ್ಡ್ ಆಫ್ ಮೌತಿಂದ ಬರ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅಂತಂದರೆ ಜನ ಬಂದೇ ಬರ್ತಾರೆ. ಇವತ್ತು ಕಲ್ಕಿಗೆ ಯಾಕೆ ತುಂಬ್ತಾ ಇದೆ ಜನ,
ಹೌದು
ಮತ್ತು ಮಂಜುಮಲ್ ಬಾಯ್ಸಿಗೆ ಯಾಕೆ ಜನ ತುಂಬಿದ್ರು?
ಹೌದು
ಈ ಥರ ಸಿನಿಮಾ ಚೆನ್ನಾಗಿದೆ ಅಂತ ಕಾಂತಾರ ಫ್ರೈಡೇ ಜನ ಇರಲಿಲ್ಲ, ಸ್ಯಾಟರ್ಡೇ ಸಂಡೇ ಟಿಕೆಟ್ ಸಿಗಲಿಲ್ಲ ಜನ, ಅಷ್ಟೇ ಜನ ತುಂಬಿಕೊಂಡ್ರು.
ಹೌದು ಹೌದು. ಆಮೇಲೆ
ಸೊ ಯಾಕೆ ಅದು ವರ್ಡ್ ಆಫ್ ಮೌತ್? ಸೊ ಈ ರೀತಿಯಲ್ಲಿ ಸಿನಿಮಾ ಚೆನ್ನಾಗಿದ್ದರೆ ಕನ್ನಡದ ಜನತೆ, ಕರ್ನಾಟಕದ ಪ್ರೇಕ್ಷಕರು ಸೋಲಿಸಿಲ್ಲ. ಸೊ ಒಳ್ಳೆ ಸಿನಿಮಾ ಪ್ರ ಮಾಡಿದ್ದೀವಿ, ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಸಾಂಗ್ಸ್ ಈಗಾಗಲೇ ಹಿಟ್ಟಾಗಿದೆ, ಅದ್ಭುತವಾದ ಕಲಾವಿದರಿದ್ದಾರೆ, ಅವರಂತೂ ಒಂದೊಂದು ಪಾತ್ರಕ್ಕೂ ನ್ಯಾಯ ಒದಗಿಸಿದ್ದಾರೆ. ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ. ನಾನು ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇವಾಗಲೇ ಗೆದ್ದಿದ್ದೀನಿ ನಾನು. ಯಾಕೆಂದರೆ ಸಾಂಗ್ಸ್ಗಳು ಹಿಟ್ಟಾಗಿದೆ, ಅದಾದ ನಂತರ ಬಿಸ್ನೆಸ್ ಆಗಿದೆ, ಏರಿಯಾಗಳು ಸೇಲ್ ಆಗಿದೆ. ಸೊ ನನಗೆ ಒಂದು ಮೊದಲನೇ ಹೆಜ್ಜೆನಲ್ಲಿ ಗೆದ್ದಿದ್ದೀನಿ. ಆದರೆ ನಟರು ಗೆದ್ದಿದ್ದಾರೆ, ತಂತ್ರಜ್ಞರು ಗೆದ್ದಿದ್ದಾರೆ, ನಿರ್ದೇಶಕನಾಗಿ ಗೆಲ್ಲಬೇಕಷ್ಟೆ.
ಗೆಲ್ಬೇಕು ಗೆಲ್ಬೇಕು ಗೆಲ್ಬೇಕು. ಇದು ಕನ್ನಡದಲ್ಲಿ ಮಾತ್ರವಾ ಹೇಗೆ?
ಇದು ಕನ್ನಡಕ್ಕೋಸ್ಕರ, ಕನ್ನಡರಿಂದ, ಕನ್ನಡ ಕನ್ನಡಿಗರಿಗಾಗಿ. ಯಾಕೆ ಅಂತಂದರೆ ಹೊಸಬ್ರು ಇಬ್ಬರು ಹೊಸಬ್ರು ಕಲಾವಿದರು. ಅಫ್ಕೋರ್ಸ್ ತೊಂಬತ್ತು, ಎಪ್ಪತ್ತು, ಎಂಬತ್ತೊಂಬತ್ತು ನಾನು ಎಣಿಸಿಲ್ಲ, ಹಲವಾರು ಕಲಾವಿದರಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಆದರೆ ಮೇಯ್ನ್ ರೋಲ್ಸಲ್ಲಿ ಸಮರ್ಜಿತ್ ಮತ್ತು ಸಾನ್ಯಾ ಅಯ್ಯರ್. ಸೊ ಇವರಿಬ್ಬರು ಹೊಸಬರು. ಸೊ ಹೊಸಬರಿಗೆ ಅನ್ನೆಸರಿ ಪ್ರೆಷರ್ ಹಾಕ್ಕೊಂಡು ಇಡೀ ಭಾರತದಲ್ಲಿ ನೀವು ಮಾರ್ಕೆಟಿಂಗ್ ಮಾಡಿಕೊಂಡು ಆ ಮಾರ್ಕೆಟಿಂಗ್ ಪ್ರೆಷರನ್ನು ಇವ್ರ ಹೆಗಲ ಮೇಲೆ ಹಾಕಿ ನಾನು ಆ ಕಾರಣದಿಂದ ಪ್ಯಾನ್ ಇಂಡಿಯಾ ಮಾಡಿಲ್ಲ. ಯಾಕಂದರೆ ಡಿ ಟಿ ಎಸ್ಸಲ್ಲಿ ಆಗಲಿ ಎಡಿಟಿಂಗಲ್ಲಾಗಲಿ ಸರ್ ಇದು ಪ್ಯಾನ್ ಇಂಡಿಯಾ ಕತೆ ಸರ್, ಪ್ಯಾನ್ ಇಂಡಿಯಾ ಮಾಡಲೇಬೇಕು ನೀವು ಅಂದರು. ಆದರೆ ಒಬ್ಬ ನಿರ್ದೇಶಕನಾಗಿ ಒಂದು ಅನುಭವ ಇದ್ದು ಹೊಸಬರ ಮೇಲೆ ಅಷ್ಟೊಂದು ಪ್ರೆಷರ್ ಕೊಡೋದು ಬೇಡ, ಅವ್ರ ಭುಜದ ಮೇಲೆ ಪ್ರೆಷರ್ ಹಾಕೋದು ಬೇಡ. ಫಸ್ಟ್ ಕರ್ನಾಟಕದಲ್ಲಿ ಗೆಲ್ಲಿ, ಆಮೇಲೆ ಇವತ್ತೇನೆಂದರೆ ಪ್ಯಾನ್ ಇಂಡಿಯಾ ಅನ್ನೋ ವರ್ಡೇ ನನಗೆ ಹೊಸದು.
ಹೌದು
ಯಾಕೆಂದರೆ ಕೊರಿಯನ್ ಸಿನಿಮಾ ಪ್ಯಾರಸೈಟ್ ಇರ್ಬೋದು ಅಥವಾ ಹಲವಾರು ಇರಾನಿಯನ್ ಸಿನಿಮಾ ಇವತ್ತು ಪ್ಯಾನ್ ವರ್ಲ್ಡ್ ಆಗಿದೆ.
ಹೌದು ಹೌದು ಅವರು ಅದನ್ನು ಹೇಳಿ ಮಾಡಿಲ್ಲ.
ಎಸ್, ಅದಕ್ಕೆ ಭಾಷೆ ಒಂದೇ, ಇರಾನಿಯನ್ ಭಾಷೆ ಇಲ್ಲ ಅದು ಕೊರಿಯನ್ ಭಾಷೆ ಅದು. ಆದರೆ ಅದು ಹೇಗೆ ಪ್ಯಾನ್ ವರ್ಲ್ಡ್ ಆಯಿತು?
ಹೌದು,
ಸಿನಿಮಾ ಚೆನ್ನಾಗಿದ್ದರೆ, ಕಾಂತಾರನೂ ಅಷ್ಟೇ ಫಸ್ಟ್ ಕನ್ನಡದಲ್ಲಿ ಮಾಡಿದ್ದು.
ಅವರು ಅವರು ಪ್ಯಾನ್ ಇಂಡಿಯಾ ಅಂತ ಹೊರಟದ್ದಲ್ಲ,
ಎಸ್, ಕನ್ ಸಿನಿಮಾ ಚೆನ್ನಾಗಿದ್ದರೆ ಸ್ವತಃ ಅದರ ದಾರಿ ಅದನ್ನೇ ಹುಡ್ಕೊಳ್ಳುತ್ತೆ, ಹುಡುಕೊಂಡು ಪ್ಯಾನ್ ಇಂಡಿಯಾ ಪ್ಯಾನ್ ವರ್ಲ್ಡ್ ಆಗುತ್ತೆ.
ಹುಡ್ಕೊಡ್ತದೆ ಅದು. ಹೌದು.
ಸೊ ಆ ರೀತಿಯಲ್ಲಿ ಒಳ್ಳೆ ಸಿನಿಮಾ ಇದ್ದರೆ ಅದು ಭಾಷೆ is not a criteria at all.
So wish all the best, ಒಳ್ಳೆಯದಾಗಲಿ.
Thank you sir, thank you, thank you.
ನಿದ್ ಬಹಳ ಕಾಲದಿಂದ ನಿಮ್ಮ ಸಿನಿಮಾ ನಾವು ಕಾಯ್ತಾ ಇದ್ದೆವು.
ನಾನು ಭಾಳ ಕಾಲದಿಂದ ನಿಮ್ಮನ್ನು ಭೇಟಿ ಆಗಬೇಕು ಅಂತ ಇದ್ದೆ. ಸಿನಿಮಾ ಬಿಡಿ, ಸಿನಿಮಾ ನೋಡೋಣ ಇಬ್ಬರು ಕೂತ್ಕೊಂಡು, ಬಟ್ ಭಾಳ ಕಾಲದಿಂದ ನಿಮ್ಮನ್ನು ಭೇಟಿ ಆಗಬೇಕು ಅಂತ ಇದ್ದೆ. ನೀವು ನನ್ನ ಬೆಳೆಸಿದ್ದೀರಾ. ನಾನು ತುಂಟಾಟ ಮಾಡ್ಬೇಕಾರಲ್ಲ, ನಾನು ಹುಡುಗ ಆವಾಗ, ಇನ್ನೂ ಆವಾಗ ಸಿನಿಮಾಗೆ ಎಂಟ್ರಿ ಆಗಿದ್ದೆ. ಆವಾಗೆಲ್ಲ ನೀವು ನಮ್ಗೆ ಅಡ್ವೈಸ್ ಮಾಡಿದ್ದೀರಾ, ಯಾವ ಥರ ಇರಬೇಕು, ನೀವು ಲಂಕೇಶ್ ಮಗ ಆಗಿ ಯಾವ ಥರ ಮಾಡಬೇಕು ಅಂತೆಲ್ಲ ಅಡ್ವೈಸ್ ಮಾಡಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಆ ರೂಪತರದಲ್ಲಿ ಇನ್ನೂ ನೆನಪಿದೆ, ಆರು ಪುಟದ ಒಂದು ಲೇಖನ ಮಾಡಿದ್ರಿ, ಮುಖಪುಟದ ಲೇಖನ. ಸೊ ಆ ರೀತಿಯಲ್ಲಿ ಬೆಳೆಸಿದ್ದೀರಾ ನೀವು ಹಲವಾರು ಜನನ, ಹಲವಾರು ನಿರ್ದೇಶಕರಿಗೆ ಒಂದು ದಾರಿ ತೋರಿಸ್ಕೊಟ್ಟಿದ್ದೀರಾ. Thank you for your. ಹಾಂ, ಏ ಇಲ್ಲ, thank you sir, thank you.
ನನಗೂ ನೀವು ಬಹಳ ಒಳ್ಳೆ ಗೆಳೆಯ. Thank you.